ಸುಂದರವಾಗಿರುವ ಹೆಣ್ಣು ಮಕ್ಕಳೆಲ್ಲ ನಿನ್ನ ತಾಯಿ ಹಾಗೆ ಸೂಳೆರೆಂದುಕೊಂಡಿದ್ದೇನೋ ಸೂಳೆ ಮಗನೇ?
ಸುಡು ಬೆಂಕಿ ಜೋಲಿಯಲ್ಲಿ ತೆಗೆಸಿ ಜನ್ಮ ತಾಳೆ ಶಿವಪುತ್ರಪ್ಪ ಸಾಹುಕಾರನಿಗೆ ಈ ಬಡ ಹೆಣ್ಣಿನಿಂದ ಈ ಶ್ರೀಮಂತನಿಗೆ ಸೂಳೆಯ ಮಗ ಎನ್ನುವ ಪಟ್ಟವೇ. ನಾದವನ್ನು ಸೃಷ್ಟಿ ಮಾಡಿ ಸೀತೆಯನ್ನು ಬಯಸಿ ತನ್ನ 10 ತಲೆ ಕಳೆದುಕೊಂಡ ರಣ ಹೇಡಿ ರಾವಣನಲ್ಲ ಈ ಶಿವಪುತ್ರಪ್ಪ ಸಾಹುಕಾರ. ಈ ಶ್ರೀಮಂತ ಕಣ್ಣಿಟ್ಟ ಹೆಣ್ಣನ್ನು ಎದೆ ತಟ್ಟಿದ ವೀರನ್ನು ಎಂದು ಬಿಟ್ಟಿಲ್ಲ ಎಂದ ಮೇಲೆ ನೀನ್ಯಾವ ಲೆಕ್ಕ ಈ ಶ್ರೀಮಂತರ ಪಾಲಿಗೆ? ಎಲೆ ಗೌರಿ, इतना अकड़ मत बिगड़ जाएगी. ये श्रीमंत के साथ प्यार करेगी तो ये दुनिया में सुधर जाएगी. ಏನಂತೀಯ?
ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗ್ತೀಯಾ ಇಲ್ವೋ?
ಹೊರಟು ಹೋಗಲು ಬಂದಿಲ್ಲ ಗೌರಿ. ಕಾಳಿಂಗ ಸರ್ಪವಾಗಿ ಹೆಡೆಯೆತ್ತಿ ಈ ನಿನ್ನ ಮುದ್ದಾದ ತುಟಿ ಕಚ್ಚಲು ಬಂದಿರುವೆ. ಎಲೆ ಗೌರಿ, ನಿನ್ನೆವಡು ನೀರು ಪೆಟ್ಟು, ನಿನ್ನೆವಡು ಆಸೆ ಪಟ್ಟು ಮೊದಲ ಬೊಮ್ಮಾಯಿ నీకు నాకు సొంత. హవ హవ ಸಮೀರ್ ಬಾರ್ಕಮರಿ. ರಾರಾ.
ಲೇ ಗೌರ, ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದ ಅವಳ ಮೇಲೆ ಬಲಾತ್ಕಾರ ಮಾಡಲು ಹೊರಟಿದ್ದಿಲ್ಲ. ನಾಚಿಕೆ ಆಗುವುದಿಲ್ಲ ನಿನ್ನ ಜನ್ಮಕ್ಕೆ? ಲೇ ಬಚ್ಚ, ಈ ಶ್ರೀಮಂತ ಒಂದು ಹೆಣ್ಣಿನ ಜೊತೆ ಸರಸ ಸಲ್ಲಾಪದಲ್ಲಿ ತಲ್ಲಣವಾಗಿರುವಾಗ ಅದನ್ನು ಅಡ್ಡರಿಸಿ ಕೆಡಿಸಲು ಬಂದ ನೀನವಳ ಕೆಟ್ಟ ಸೂಳೆ ಮಗನೇ! ನಿನ್ನ ಹಾಗೆ ಹತ್ತಾರು ರಕ್ತಕ್ಕೆ ಹುಟ್ಟಿದ ಆಚರ ಮಗ ನಾನಲ್ಲ. ರಾವಣ ಸಂಹಾರಕ್ಕಾಗಿ ಬಂದ ಯಾಯ್! ರಾಮನ ಜನ್ಮ ಕಂಸನ ಸಂಹಾರಕ್ಕೆ ಬಂದ ಏಯ್! ಕೃಷ್ಣನ ಜನ್ಮ ನಿನ್ನಂತ ಕಲಿಯುಗದ ಬಂಡ ಪುಂಡರ ಸಂಹಾರಕ್ಕೆ ಬಂದ. ಏಯ್, ಏಯ್! ಈ ಈಶ್ವ ಕಣೋ, ಈ ಈಶ್ವನ ಜನ್ಮ ವಿಶ್ವ. ವಿಶ್ವವನ್ನು ನಾಮಾಂಕಿತ ಇಟ್ಟುಕೊಂಡ ಮಾತ್ರಕ್ಕೆ ಇಡೀ ವಿಶ್ವ ನಡೆಸುವ ತಾಕತ್ತು ನಿನ್ನದಿಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ತಿಳಿದು ಈ ಮುದ್ದಾದ ಹಕ್ಕಿಯನ್ನು ಈ ಶ್ರೀಮಂತನ ಬಾಹುಬಂಧನದಲ್ಲಿ ಹಾಕಿ ಹೊರಟು ಹೋಗು.
ಹೊರಟು ಹೋಗಾಕ ನಾನೇನ ಷಂಡನೆ ಅಂತ ತಿಳಿದುಕೊಂಡಿನೋ ಬಂಡನ ಮಗನ? ಸತಿ ಸಾವಿತ್ರಿ ಪತಿಯ ಹತ್ರ ಹುಟ್ಟಿಯಲ್ಲಿ ಹುಟ್ಟಿದ ಮಗ ನಾನು. ನಿನ್ನಂತರ ಘಟ ಘಟ ಉಳಿಸಲು ಬಂದಿದ್ದೇನೆ ಗೌಡ, ಘಟ ಉಳಿಸಲು ಬಂದಿದ್ದೇನೆ.
ಓಹೋ, ಇವನಿಗೆ ನೋಡಬೇಕಾದರೆ 25 ವರ್ಷಗಳ ಹಿಂದೆ ತುತ್ತು ಕೂಳಿಗೆ ಗತಿಯಿಲ್ಲದ ಬಡ ಭಿಕಾರಿ ಧರ್ಮ್ಯ! ಅವನಂತೆ ನೋಟ, ಅವನಂತೆ ಧೈರ್ಯ. ಇರಲಿ ಇರಲಿ, ಇವನು ಯಾರ ಮಗ ಎಂದು ಪತ್ತೆ ಹಚ್ಚಲೇಬೇಕು. ಎಲೆ ಗೌರಿ, बेचैनी बढ़ जाती है तुझे चूमने के बाद. तेरा बलात्कार करना चाहता हूं. ए बड़े भिखारी विश्व, मरने के बाद.
ಬಡವ ಬಡವ ಅಂತ ಬೀಗಿದರೆ ಏಯ್ <laughs> ಚಂದನಾಗಿ ಓಡಿ ಹೋದಿಯಲ್ಲ ಮಗನೇ, ಹೋಗು ಹೋಗು.